ನಮ್ಮ ಫ್ಯಾಮಿಲಿ ಜೊತೆ ಸೇರಿಕೊಂಡು ಬಿಗ್ ಬಾಸ್ನ ಕಾಮಿಡಿ ಮಾಡ್ತೀರಾ?
ಅಬ್ಬಾ, ನನಗೆ ಎಷ್ಟು ಹಾರ್ಟ್ ಫೇಲ್ ಆಗಿತ್ತು ಗೊತ್ತಾ? Sudeep ಸರ್ ಅದನ್ನು ಇಟ್ಕೊಂಡು ಸ್ಟೇಜ್ ಮೇಲೆ ಮಾಡಿದಾಗ ನಾನು ರಿಯಲ್ ಆಗಿ ಆಗ್ತಿದೆ. ಅಯ್ಯೋ, ನನ್ನನ್ನು ಕರೆದು ಅವಮಾನ ಮಾಡ್ತಿದ್ದಾರೆ ಅನ್ನೋ ಥರ ಅನಿಸ್ತಿತ್ತು. ಅಯ್ಯೋ, ನಾನು ಯಾಕೆ ಇದನ್ನು ಅಂದರೆ ಸೀರಿಯಸ್ ಆಗಿ ಹೋಗ್ತಿತ್ತು. Sudeep ಸರ್ನ ನೋಡೋದಕ್ಕೆ ಅಂದರೆ ನೋಡೋದಕ್ಕೆ ಕಾಯ್ತಿದ್ದವನು, ಅವರ ಮುಂದೆ ನಿಂತ್ಕೊಂಡು ಮಾತಾಡೋದು ಹೇಗಪ್ಪ ಅಂತ ಭಯ ಪಡ್ತಿದ್ದವನು. ಒಂಚೂರು ಸ್ಮೈಲ್ ಇಲ್ಲ, ಹಿಂಗೆ ನೋಡ್ತಿದ್ದಾರೆ ಅಂದಾಗ ಹೇಗಾಗ್ಬೇಡ, ಮೊದಲೇ ಬಡ ಜೀವರಿ ಅಷ್ಟು ಯಾಕೆ ಸರ್ Sudeep ಸರ್ ಯಾಕೆ ಈ ಥರ ಮಾಡ್ತೀನಿ, ನಾನೇನು ಮಾಡಿಲ್ಲ ಅನ್ನೋ ಥರ ಹೇಳೋಣ ಅಂತ ಅನಿಸ್ತಿತ್ತು. ಆಮೇಲೆ Sudeep ಸರ್, ನಿಮಗೆ ಮಾತ್ರ ತಮಾಷೆ ಮಾಡೋಕೆ ಬರುತ್ತಾ, ನಮಗೂ ಬರುತ್ತೆ ಅಲ್ಲ, ಅಯ್ಯಪ್ಪ ಬಾಚಿ ತಬ್ಕೊಂಡೆ. ನನಗೆ ನಾನು ಅದೇ ಹೇಳಬೇಕು, ನಾನು ಹೊರಗಡೆ ಇದ್ದಾಗ ಬಿಗ್ ಬಾಸ್ ಅಂದರೆ ಅಲ್ಲಿ ಒಂದು ಬೇಕಂತಲೇ ಒಂದು ಗಲಾಟೆ ಸೃಷ್ಟಿ ಮಾಡೋದಕ್ಕೆ ಏನಾದರೂ ಒಂದು ತರ್ತಾರೆ, ಅಂದರೆ ಅವರಿಗೆ ಬೇಕಾಗಿರೋದು ಟಿ ಆರ್ ಪಿ ಅನ್ನೋ ಥರ ನಾನೊಂದು ವೀಡಿಯೋ ಮಾಡಿದ್ದೆ. ಅದು ನಾನು ತಮಾಷೆಗೆ ಮಾಡಿದ್ದೆ, ಆಮೇಲೆ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್. ಹಾಂ, ಅಂದರೆ ಜನ ಕೂಡ ಆ ಥರನೇ ತಿಳ್ಕೊಂಡಿದ್ದಾರೆ, ಅದನ್ನು ಎಂಟರ್ಟೈನ್ಮೆಂಟ್ ಮುಖಾಂತರ ಹೇಳಿದ್ದೆ.
ನಮ್ಮ ಫ್ಯಾಮಿಲಿ ಜೊತೆ ಸೇರಿಕೊಂಡು ಬಿಗ್ ಬಾಸ್ನ ಕಾಮಿಡಿ ಮಾಡ್ತೀರಾ?
ಅಬ್ಬಾ, ನನಗೆ ಎಷ್ಟು ಹಾರ್ಟ್ ಫೇಲ್ ಆಗಿತ್ತು ಗೊತ್ತಾ? Sudeep ಸರ್ ಅದನ್ನು ಇಟ್ಕೊಂಡು ಸ್ಟೇಜ್ ಮೇಲೆ ಮಾಡಿದಾಗ ನಾನು ರಿಯಲ್ ಆಗಿ ಆಗ್ತಿದೆ. ಅಯ್ಯೋ, ನನ್ನನ್ನು ಕರೆದು ಅವಮಾನ ಮಾಡ್ತಿದ್ದಾರೆ ಅನ್ನೋ ಥರ ಅನಿಸ್ತಿತ್ತು. ಅಯ್ಯೋ, ನಾನು ಯಾಕೆ ಇದನ್ನು ಅಂದರೆ ಸೀರಿಯಸ್ ಆಗಿ ಹೋಗ್ತಿತ್ತು. Sudeep ಸರ್ನ ನೋಡೋದಕ್ಕೆ ಅಂದರೆ ನೋಡೋದಕ್ಕೆ ಕಾಯ್ತಿದ್ದವನು, ಅವರ ಮುಂದೆ ನಿಂತ್ಕೊಂಡು ಮಾತಾಡೋದು ಹೇಗಪ್ಪ ಅಂತ ಭಯ ಪಡ್ತಿದ್ದವನು. ಒಂಚೂರು ಸ್ಮೈಲ್ ಇಲ್ಲ, ಹಿಂಗೆ ನೋಡ್ತಿದ್ದಾರೆ ಅಂದಾಗ ಹೇಗಾಗ್ಬೇಡ, ಮೊದಲೇ ಬಡ ಜೀವರಿ ಅಷ್ಟು ಯಾಕೆ ಸರ್ Sudeep ಸರ್ ಯಾಕೆ ಈ ಥರ ಮಾಡ್ತೀನಿ, ನಾನೇನು ಮಾಡಿಲ್ಲ ಅನ್ನೋ ಥರ ಹೇಳೋಣ ಅಂತ ಅನಿಸ್ತಿತ್ತು. ಆಮೇಲೆ Sudeep ಸರ್, ನಿಮಗೆ ಮಾತ್ರ ತಮಾಷೆ ಮಾಡೋಕೆ ಬರುತ್ತಾ, ನಮಗೂ ಬರುತ್ತೆ ಅಲ್ಲ, ಅಯ್ಯಪ್ಪ ಬಾಚಿ ತಬ್ಕೊಂಡೆ. ನನಗೆ ನಾನು ಅದೇ ಹೇಳಬೇಕು, ನಾನು ಹೊರಗಡೆ ಇದ್ದಾಗ ಬಿಗ್ ಬಾಸ್ ಅಂದರೆ ಅಲ್ಲಿ ಒಂದು ಬೇಕಂತಲೇ ಒಂದು ಗಲಾಟೆ ಸೃಷ್ಟಿ ಮಾಡೋದಕ್ಕೆ ಏನಾದರೂ ಒಂದು ತರ್ತಾರೆ, ಅಂದರೆ ಅವರಿಗೆ ಬೇಕಾಗಿರೋದು ಟಿ ಆರ್ ಪಿ ಅನ್ನೋ ಥರ ನಾನೊಂದು ವೀಡಿಯೋ ಮಾಡಿದ್ದೆ. ಅದು ನಾನು ತಮಾಷೆಗೆ ಮಾಡಿದ್ದೆ, ಆಮೇಲೆ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್. ಹಾಂ, ಅಂದರೆ ಜನ ಕೂಡ ಆ ಥರನೇ ತಿಳ್ಕೊಂಡಿದ್ದಾರೆ, ಅದನ್ನು ಎಂಟರ್ಟೈನ್ಮೆಂಟ್ ಮುಖಾಂತರ ಹೇಳಿದ್ದೆ.